ಇವರ ತುಂಬಾನೇ ರೋಚಕಕರ ಘಟ್ಟಕ್ಕೆ ಬಂದಿದೆ ಒಂದು ಟ್ವಿಸ್ಟ್ಗಳು. ಇನ್ನು ಒಂದು ವಾರಗಳು ಬಾಕಿ ಅಷ್ಟೇನೆ. ಸೊ ಯಾರು ಮನೆಯಿಂದ ಹೊರಬರ್ತಾರೆ ಅನ್ನುವಂಥ ಕುತೂಹಲ ಒಂದು ಕಡೆ ಜಾಸ್ತಿ ಆಗಿದೆ. ಸೊ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂದರೆ ವಿನಯ್, ಕಾರ್ತಿಕ್, ಪ್ರತಾಪ್ ಅವರು, ನಮೃತ ಅವರು, ನಂತರದಲ್ಲಿ ವರ್ತೂರ್ ಅವರು. ಸೊ ಇಷ್ಟು ಜನ ಪ್ರತಾಪ್, ಇಷ್ಟು ಜನ ಕೂಡ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ತುಂಬಾನೇ ಡೇಂಜರ್ ಝೋನ್ ಅಲ್ಲಿ ಇರುವುದು ಯಾರಪ್ಪ ಅಂದ್ರೆ ನಮೃತ ಮತ್ತು ಪ್ರತಾಪ್ ಅವರು. ಪ್ರತಾಪ್ ಅವರನ್ನ ಮನೆಯವರು ಕೂಡ ಟಾರ್ಗೆಟ್ ಮಾಡಿದ್ದು ಬಹಳಷ್ಟು ರೋಚಕತೆಯಿಂದ ಕೂಡ ಕೂಡಿದೆ. ಇನ್ನು ಮೊದಲಿಗೆ ಸೇವ್ ಆಗುವವರು ವಿನಯ್ ಮತ್ತು ಕಾರ್ತಿಕ್ ಅವರು. ವರ್ತೂರ್ ಅವರು ಕೂಡ ಸ್ವಲ್ಪ ಮಟ್ಟಿಗೆ ಇದು ಸೇವ್ ಆಗುವಂತ ಚಾನ್ಸಸ್ ಇದೆ. ಪ್ರತಾಪ್ ಅವರು ಕೂಡ ಸೇವ್ ಆಗುವಂತ ಚಾನ್ಸಸ್ ಇದೆ. ಅದು ಓಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನುಳಿದಂತೆ ನಮೃತ ಅವರು ಕೂಡ ಡೇಂಜರ್ ಝೋನ್. ಆದ್ರೆ ಇಲ್ಲಿ ಹೊರಗಡೆ ಕೂಡ ಒಂದು ರೀತಿಯಲ್ಲಿ ಪ್ರತಾಪ್ ಅವರು ಕೇಸ್ ಮಾಡ್ಕೊಂಡಿದ್ದಾರಲ್ಲ, ಆ ಒಂದು ತಲೆಬಿಸಿ ಟೆನ್ಷನ್ ಕೂಡ ಉಂಟು. ಅದು ಕೂಡ ಒಂದು ಪ್ರೆಷರ್ ಜಾಸ್ತಿ ಇದೆ. ಜೊತೆಗೆ ಮನೆ ಮಂದಿ ಇದ್ದಾರಲ್ಲ, ಅವರು ತುಂಬಾನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರನ್ನು. ಹೇಗಾದ್ರೂ ಮಾಡಿ ಆಚೆ ಕಳಿಸ್ಬಿಡ್ಬೇಕು, ಫಿನಾಲೆಗೆ ಪ್ರತಾಪ್ನ ಕರ್ಕೋಬಾರದು ಎನ್ನುವಂತ ನಿಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಹೀಗಾಗಿ ಪ್ರತಾಪ್ ಅವರು ಏನ್ ಮಾಡ್ಕೋತಾರೆ ಅನ್ನುವಂಥ ಕುತೂಹಲ ಜಾಸ್ತಿ ಇದೆ. ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಟ್ಟಿನಲ್ಲಿ ಪ್ರತಾಪ್ ಉಳಿಬೇಕು, ಎಲಿಮಿನೇಟ್ ಆಗಬಾರ್ದು ಎನ್ನುವುದು ಅಭಿಮಾನಿಗಳ ಅಭಿಪ್ರಾಯ ಆಗಿದೆ. ನೋಡಬೇಕು ಏನಾಗುತ್ತೆ ಮುಂದಿನ ದಿನಗಳಲ್ಲಿ.